ಅಮ್ಮ ಅಮ್ಮ ಅಮ್ಮ, ವೆರಿ ಗುಡ್ ವೆರಿ ಗುಡ್. ಹೇಯ್, ಇಳೆಯ ಕೆಳಗೆ, ಇಳಿಯ ಕೆಳಗೆ. ಏನ್ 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 ಗುರಾಯಿಸ್ತೀಯ? ಕೆಳಗಿಳಿ ಅಂತ ಹೇಳ್ದೆ. ನನಗಿನ್ನ ಒಂದ್ ಇಂಚ್ ಉದ್ದ ಇದೆಯಾ, ಅಷ್ಟಕ್ಕೆ ನಾನು ನಿನಗೆ ಎದುರ್ಕೊಂಡ್ಬಿಡ್ಬೇಕಾ? ಹೇಯ್, ನಾನು ನಿನಗೇನೋ ಹೇಳ್ದೆ, ಏನೋ ಹೇಳ್ದೆ, ಅವಳು ತಂಟೆಗೆ ಬರಬೇಡ ಅಂತ ಸಾವಿರ ಸಲ ಹೇಳಿದ ನಾನು ನಿನಗೆ. <laughs> Good boy, very good boy, ನನ್ನ ಮಾತಿಗೆ ಬೆಲೆ ಕೊಟ್ಟೆ. ಬಟ್ ಅವಳು ಕನಸಲ್ಲಿ ಹೆಂಗೋ ಬಂದೆ ನೀನು? ಬರೋದಕ್ಕೆ ಪರ್ಮಿಷನ್ ಯಾರೋ ಕೊಟ್ಟಿದ್ ನಿನಗೆ? ಕನಸಲ್ಲಿ ಕಾರಲ್ಲಿ ಬಂದೆ, ಓಕೆ. ಮನೆ ಒಳಗಡೆ ಹಾಲಿಗೆ ಬಂದೆ, ಓಕೆ. ಬೆಡ್ರೂಮಿಗೆ ಬಂದೆ, ಓಕೆ. ಬೆಡ್ ಮೇಲೆ ಬಂದೆ, ಅದು ಓಕೆ. ಆದ್ರೆ ಬೆಡ್ಶೀಟ್ ಒಳಗೆ ನತ್ಯ ನತ್ಯ ಈಗ.
<laughs> ನಮಸ್ಕಾರ ಡಿ ಸಿ ಸಾಹೇಬ್ರೇ, ನಮಸ್ಕಾರ.
ನಮಸ್ಕಾರ ಬೈರೇಗೌಡ್ರೆ, ಬನ್ನಿ ಕೂತ್ಕೊಳ್ಳಿ.
ಏಯ್,
ಬನ್ನಿ ಬನ್ನಿ ಬನ್ನಿ. ಇದ್ಯಾಕೆ? ಅಯ್ಯೋ, ಇದ್ಯಾಕೆ?
ತಗೊಳ್ಳಿ ಸರ್.
ಅಯ್ಯಯ್ಯೋ, ಇದೆಲ್ಲ ಯಾಕೆ?
<laughs>
ಕೂತ್ಕೊಳ್ಳಿ, ಕುರ್ಚಿಗೆ ಬೆಲೆ ಇದೆ.
ರೈತರ ಭೂಮಿನ ಕಿತ್ಕೊಂಡು ಬೇರೆಯವ್ರಿಗೆ ಕೊಡೋಕ್ ಹೋಗ್ಬೇಡಿ. ಅಲ್ಲಿರೋದೆಲ್ಲ ನೀರಾವರಿ ಭೂಮಿ. ರೈತರು ವರ್ಷಕ್ಕೆ ಎರಡು ಬೆಳೆ ಬೆಳೀತಾ ಇದ್ದಾರೆ, ನೆಮ್ಮದಿ ಜೀವನ ಮಾಡ್ತಾ ಇದ್ದಾರೆ. ಇಲ್ಲಿ ನದಿ ಹರಿತಾ ಇದೆ. ಈ ನೀರನ್ನ ನಂಬ್ಕೊಂಡು ಮೂರು ಜಿಲ್ಲೆ, ಒಂಬತ್ತು ತಾಲೂಕು, ಎಪ್ಪತ್ಮೂರು ಹಳ್ಳಿಗಳ ಜನ ಬದುಕ್ತಾ ಇದ್ದಾರೆ. ಅವ್ರು ಇದನ್ನೇ ಕುಡಿಯೋದು, ಅವ್ರಿಗಿದೆ ಅಲ್ಲ. ಈ ಜಾಗದಲ್ಲಿ ನೀವು ಫ್ಯಾಕ್ಟ್ರಿ ಕಟ್ಟೋಕೆ ಅವಕಾಶ ಕೊಟ್ರೆ ಸಾಹೇಬ್ರೆ, ನಾಳೆ ಫ್ಯಾಕ್ಟ್ರಿಯಿಂದ ಬರೋ ಕೊಳೆನೆಲ್ಲ ಈ ನದಿಗೆ ಬಿಟ್ಬಿಡ್ತಾರೆ. ಆಮೇಲೆ ನೀರು ಯಾವುದಕ್ಕೂ ಉಪಯೋಗ ಬರೋದಿಲ್ಲ. ಕುಡಿಯೋ ನೀರಿಗೆ ಒದ್ದಾಡಬೇಕು, ಜಾನುವಾರುಗಳು ಸತ್ತೋಗ್ತವೆ. ಬೆಳೆ ಅಂತೂ ಖಂಡಿತವಾಗ್ಲೂ ಬೆಳೆಯೋದಕ್ಕಾಗೋದೇ ಇಲ್ಲ. ಲಕ್ಷಾಂತರ ಕುಟುಂಬಗಳು ಬೀದಿ ಬಂದ್ಬಿಡ್ತವೆ. ಬೆಳೆನೇ ನಂಬ್ಕೊಂಡು ಬ್ಯಾಂಕಲ್ಲಿ ಸಾಲ ತಗೊಂಡಿರೋರು ಆತ್ಮಹತ್ಯೆ ಮಾಡ್ಕೋಬೇಕಾಗುತ್ತೆ. ನೀವು ಇದನ್ನೆಲ್ಲ ಯೋಚನೆ ಮಾಡಬೇಕು. ತಾವು ಓದ್ದವರು, ಎಲ್ಲ ತಿಳಿದವರು.
ಅದಕ್ಕೆ ರೀ ಡಿ ಸಿ ಆಗಿರೋದು. ಯಾಕ್ರಿ ಎಲ್ಲಾ ವಿಷಯಕ್ಕೂ ತಲೆ ಹಾಕಿ ಕಿರಿಕ್ ಮಾಡ್ಕೋತೀರಾ? ದುಡ್ಡಿರೋರ್ನ ಎದುರು ಹಾಕೋಬಾರ್ದು, ಅವ್ರ ಜೊತೆ ಚೆನ್ನಾಗಿರ್ಬೇಕು. ಅಷ್ಟೋ ಇಷ್ಟೋ ಕೊಡ್ತಾರೆ, ಈಸ್ಕೋಬೇಕು. ಏನ್ರಿ ಒಬ್ಬ ಅಧಿಕಾರಿ ಮೇಲೆ ಕೈ ಮಾಡ್ತೀರಾ? ಈ ಆರ್ಡರ್ ಪಾಸ್ ಮಾಡಿರೋದು ಯಾರು ಗೊತ್ತಾ? ಒಬ್ಬ ಮಂತ್ರಿ.
ಯಾವನ ಅವನು ಮಂತ್ರಿ? ಇವತ್ತಿರ್ತಾರೆ, ನಾಳೆ ಹೋಗ್ತಾರೆ, ಮತ್ತೆ ಇನ್ನೊಬ್ಬ ಬರ್ತಾನೆ. ಆದ್ರೆ ಒಂದು ಸಲ ಇಂಥ ತಪ್ಪಾದ್ರೆ ಅದನ್ನ ಸರಿಪಡಿಸೋಕ್ಕಾಗೋದಿಲ್ಲ. ಜನರನ್ನ ಎದುರಾಕೊಂಡು ಸರ್ಕಾರ ಆಗ್ಲಿ ಅಧಿಕಾರಿ ಆಗ್ಲಿ ಉಳಿಯೋದಿಲ್ಲ. ಆದ್ರೆ ನನ್ನನ್ನು ಎದುರಾಕೊಂಡ್ರೆ ಬದುಕಿರೋದಿಲ್ಲ. ತೇಜ, ಆ ಪೆಟ್ಟಿಗೆ ತಗೋ. ತೇಜ, ಇದನ್ನ ಶಿವಮೊಗ್ಗದಲ್ಲಿ ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರಲ್ಲ, ಅವ್ರ ಕುಟುಂಬಕ್ಕೆ ಕೊಟ್ಟು ಕಳಿಸ್ಬಿಡು.
ಲವರ್ಸ್ ಮಧ್ಯದಲ್ಲಿ ಸ್ಪೂನ್ ಯಾಕೆ? ಹಾ, ಒಂದೇ ಕೇಕಲ್ಲಿ ಇಬ್ಬಿಬ್ರು, ಆ ಕಡೆ ಅವಳು, ಈ ಕಡೆ ನಾನು. ಅಯ್ಯೋ ಸೊಪ್ಪು ಸೊಪ್ಪು.
ನಾನ್ ಡಿಸ್ಟರ್ಬ್ ಮಾಡ್ಬೇಡ ಮಾಮ, ನಾನಿಲ್ಲಿಲ್ಲ,
ನೀನು ಇಲ್ಲಿಲ್ವಾ? ಇನ್ನೆಲ್ಲಿದೀಯಾ?
ಅವನ್ ಕನ್ಸಲ್ಲಿದ್ದೀನಿ.
ಅವನ ಕನ್ಸಲ್ಲ,
ಹ್ಮ್.
ಅವನ ಕನ್ಸಲ್ಲಿ ಇವಳ, ಇವಳ ಕನ್ಸಲ್ಲಿ ನೀನ್ ಬರಬೇಡ ಅಂದ್ರೆ ನಿನ್ನ ಕನ್ಸಲ್ಲೇ ಇವಳು ನಡ್ಕೊಂಡು ಹೋಗ್ತಾ ಇದೀಯಾ. ಮುಂದಿನ ಬಾಗಿಲು ಹಾಕಿದ್ರೆ ಹಿಂದಿನ ಬಾಗಿಲಲ್ಲಿ ಬರ್ತೀಯಾ. ಹೊಸ ಹೊಸ ಟೆಕ್ನಿಕ್ನೆಲ್ಲ ಕಂಡಿಡಿತಾ ಇದೀಯಾ ಮಗನೇ. ಇವತ್ತು ನಿನ್ನ ಲವ್ ಚಾಪ್ಟರ್ನ ಕ್ಲೋಸ್ ಮಾಡ್ತೀನಿ.
ಅಣ್ಣ, ಲೋಡ್ ಆಯ್ತು.
ಹೇ, ಹೇ, ಹೇಳೋದು ಅರ್ಥ ಆಗಲ್ವಾ ನಿನಗೆ? ಯಾವ ಭಾಷೆಯಲ್ಲಿ ಹೇಳ್ಬೇಕ? ಏನ್ ಅನ್ಕೊಂಡಿದ್ದೆ ನನ್ನ ನೀನು? ಆ ಸಿಂಹ, ಆ ಹುಲಿ, ಆ ಚಿರತೆ, ಆ ಹಂದಿ. ಇದ್ ನಾನು ಹೇಳ್ಕೊಟ್ಟಿರ್ಲಿಲ್ವಲ್ಲ?
ಸಾರಿ ಅಣ್ಣ, ಗೊತ್ತಾಗ್ಲಿಲ್ಲ.
ಸಾಕ್ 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 ಸಾಕ್, ಇದ್ದಿದ್ ಮೂರು ಮುಗಿದೋಯ್ತು. ದೊಡ್ಡ ದಾದಾನೇನೋ ನೀನು? ಜುಟ್ಟು ನಾನು ಏನ್ ಅನ್ಕೊಂಡಿದ್ದೆ ನೀನು? ಅವಳ ಕನ್ಸಲ್ಲಿ ನೀನ್ ಬರಬೇಡ ಅಂದೆ, ಓಕೆ. ಆದ್ರೆ ನಿನ್ ಕನ್ಸಲ್ಲಿ ಅವಳನ್ನೆಂಗೋ ಹೇಳ್ಕೊಂಬಂದೆ. ತೇಜ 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 ಅಂದ್ರೆ ಸೂರ್ಯ, ತೇಜ ಅಂದ್ರೆ ಬೆಂಕಿ. ನನ್ನ ಪವರ್ ನಿನಗಿನ್ನೂ ಗೊತ್ತಿಲ್ಲ ಮಗನೇ. ಇವತ್ತು ನಿನ್ನ ಒಂದು ಗತಿ ಕಾಣಿಸ್ತೇ ಬಿಡಲ್ಲ. ಇವತ್ತೊಂದು ಡಿಸೈಡ್ ಆಗ್ಲೇಬೇಕು, ಒಂದು ನೀನು ಇಲ್ಲ ನಾನು. ಇದೇನ್ ದೀಪಾವಳಿಯಲ್ಲಿ ಮಕ್ಕಳಾಡ ಪಟಾಕಿ ಗನ್ನ? ಇಂಥ ಗನ್ನ ನಾವೆಷ್ಟು ನೋಡಿಲ್ಲ.
ಲೋ ಪೆಂಗ, ಇವರೇ ಕಣೋ ತೇಜ.
ಏನ್ ತಲೆ ಕೆಟ್ಟಿದ್ಯಾ? ಹಾ, ನೀನ್ ಹೇಳ್ಬೇಕಾಗಿರೋದಲ್ಲ ಅವ್ನ್ ಯಾವನೋ ಲೂಸ್ ಹತ್ರ ಹೇಳ್ ಕಳಿಸ್ತಿಲ್ಲ. ನಾನು ಯಾರು ಗೊತ್ತು ತಾನೆ?
My dream boy, I love you.
ನಮಸ್ಕಾರ ಅಣ್ಣ. ಅಣ್ಣ ತೇಜಣ್ಣ ನಮಸ್ಕಾರ.
ಎಷ್ಟೊತ್ತಿನ ಹೇಳೋದು ಕುಡ್ಕೊಂಡಿಲ್ಲಿ ಬರಬೇಡ ಅಂತ.
ನಮ್ ತಾಯಿ ಸತ್ವಾಗ್ಲೂ ಇನ್ನು ಕುಡ್ದಿರಣ್ಣ. ನೂರು ರೂಪಾಯಿ ಕೊಟ್ಬಿಟ್ರೆ ಒಂದ್ ಬಿಡ್ತೀನಣ್ಣ.
ಬೇಗ ಬೇಗ ಸುಲಿ. ಏನ ನಿಂದು ಗೋಳು? ಹಾ,
ಎಲ್ಲಿಗೆ?
ತಿಮ್ಲಾಪುರಕ್ಕೆ ಮದ್ವೆಗೆ ಹೊಂಟಿದ್ದೀರಲ್ಲ, ನಾನು ಬರ್ತೀನಿ ನಿಮ್ ಜೊತೆಗೆ.
ನೀನೇನ್ ಬರ್ಬೇಕಾಗಿಲ್ಲ. ತೇಜ, ಗಾಡಿ ರೆಡಿ ಮಾಡು. ಹೋಗ್ತಾ ಇರೋದು ಶುಭ ಕಾರ್ಯಕ್ಕೆ, ಇವರೆಲ್ಲ ಬೇಡ.
ನೀವಿಲ್ಲೇ ಇರಿ, ಮನೆ ಕಡೆ ಹುಷಾರು.